ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ SSPದಲ್ಲಿ ನೀವು ಫೋನ್ ನಂಬರ್ ಚೇಂಜ್ ಮಾಡ್ಕೊಳ್ಳೋದು ಅಂದರೆ ಅಕಸ್ಮಾತ್ ಇವಾಗ ಏನಾದರೂ ನಿಮ್ಮ ತಂದೆ ತಾಯಿ ಫೋನ್ ನಂಬರ್ ಅಥವಾ ಯಾರ್ದಾದ್ರು ರಿಲೇಷನ್ ಫೋನ್ ನಂಬರು ನಿಮ್ಮ SSP IDಗೆ ಲಿಂಕ್ ಇದ್ದರೆ ಅದನ್ನು ಯಾವ ರೀತಿ ವಿತೌಟ್ OTP ಅಂದರೆ SSP login ಆಗಿ ವಿತೌಟ್ OTP ನಿಮ್ಮ ನಂಬರ್ನ ಯಾವ ರೀತಿ ಚೇಂಜ್ ಮಾಡ್ಕೊಳ್ಬೇಕು, ಆಮೇಲೆ ಇಮೇಲ್ IDನ ಯಾವ ರೀತಿ ಚೇಂಜ್ ಮಾಡ್ಕೊಳ್ಬೇಕು, ಮತ್ತು ಅಕಸ್ಮಾತ್ ಏನಾದರೂ ನಿಮ್ಮದು ಲಿಂಗ ಅಂದರೆ ಫೀಮೇಲ್ ಮೇಲ್ ಇದೆಲ್ಲ ಚೇಂಜ್ ಆಗಿದ್ರೆ ಯಾವ ರೀತಿ ಅಪ್ಡೇಟ್ ಮಾಡ್ಕೊಳ್ಬೇಕು, ಚೇಂಜ್ ಮಾಡ್ಕೊಳ್ಬೇಕು. ಮತ್ತು ನಿಮ್ಮದು ಎಷ್ಟೋ ಜನದ್ದು ಇವಾಗ ಆಧಾರ್ ಕಾರ್ಡೆಲ್ಲ ಅಪ್ಡೇಟ್ ಮಾಡಿರ್ತೀರ. ಮೊದಲು ಆಧಾರ್ ಕಾರ್ಡಲ್ಲಿ ಬೇರೆ ಹೆಸರು ಇರುತ್ತೆ, ಇವಾಗ ಆಧಾರ್ ಕಾರ್ಡಲ್ಲಿ ಬೇರೆ ಹೆಸರು ಇರುತ್ತೆ. ಸೊ ಇವಾಗ ರೂಲ್ಸ್ ಅಂದರೆ ಆಧಾರ್ ಕಾರ್ಡಲ್ಲಿ ಪ್ರೆಸೆಂಟ್ ಏನಿದೆ SSPದಲ್ಲೂ ಅದೇ ಇರಬೇಕಾಗತ್ತೆ, ಅಂದರೆ ಮಾತ್ರ ನಿಮಗೆ ಅಕೌಂಟ್ಗೆ ಹಣ ಜಮಾ ಆಗುತ್ತೆ, ಇಲ್ಲಾಂದರೆ ಬರಲ್ಲ. ಸೊ ಆಧಾರದಲ್ಲಿರುವಂತೆ ಯಾವ ರೀತಿ ನೀವು ಅಪ್ಡೇಟ್ ಮಾಡ್ಕೊಳ್ಬೇಕು, ಚೇಂಜ್ ಮಾಡ್ಕೊಳ್ಬೇಕು ಹೆಸರನ್ನ SSPದಲ್ಲಿ ಅಂತ ಅದನ್ನು ಕೂಡ ಹೇಳ್ಕೊಡ್ತೀನಿ. ಮತ್ತು ನಿಮಗೆ ಇವಾಗ ಅಪ್ಲಿಕೇಶನ್ ಹಾಕಿದ ಮೇಲೆ ಅದು ಏನಾಗಿದೆ, ಯಾವ ಪ್ರೊಸೆಸಿಂಗಲ್ಲಿದೆ, ಯಾವ ಹಂತದಲ್ಲಿದೆ ಅಂತ ಚೆಕ್ ಮಾಡೋದನ್ನು ಕೂಡ ಹೇಳ್ಕೊಡ್ತೀನಿ. ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡಬೇಕು, ಮತ್ತು ಹೋದ ವರ್ಷದ ಅಮೌಂಟ್ ಬಂದಿದೆ ಇಲ್ಲ ಅದನ್ನು ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್ ಆಗಿದೆ, ತುಂಬ ಚಿಕ್ಕ ವಿಡಿಯೋ ಬಟ್ ದೊಡ್ಡ ಮಾಹಿತಿ. ದಯವಿಟ್ಟು ಯಾರು ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಮತ್ತು ನಾನು ಅಂತ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಏನಕ್ಕಂತಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಅಪ್ಲಿಕೇಶನ್ ಹಾಕುವ ಅಪ್ಡೇಟ್ಗಳನ್ನ ಎಲ್ಲ ಕೊಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾವ ರೀತಿ ನಾವು ಫೋನ್ ನಂಬರು, ಇಮೇಲ್ ID, ಲಿಂಗ ಮತ್ತು ಆಧಾರ್ ಕಾರ್ಡಲ್ಲಿರುವಂತೆ ಹೆಸರನ್ನ ಅಪ್ಡೇಟ್ ಮಾಡಬೇಕು ಮತ್ತು ಯಾವ ರೀತಿ ಸ್ಟೇಟಸ್ನ ಚೆಕ್ ಮಾಡಬೇಕು ಅನ್ನೋದನ್ನ ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ನಿಮ್ಗೆ ಗೊತ್ತಿರೋ ರೀತಿ ನೀವು ಕ್ರೋಮ್ ಬ್ರೌಸರ್ನಲ್ಲಿ ಫೋನಲ್ಲಿ SSP ಅಂತ ಸರ್ಚ್ ಮಾಡಿ SSPನ ಲಾಗಿನ್ ಆಗಿ ನಿಮ್ಮ ಹತ್ರ ಆಲ್ರೆಡಿ SSP ID ಮತ್ತು ಪಾಸ್ವರ್ಡ್ ಇರುತ್ತೆ. ಸೊ ಈ ರೀತಿ ಪೋರ್ಟಲ್ ಓಪನ್ ಮಾಡಿಬಿಟ್ಟು ಸೊ ನೀವು SSPದ ಲಾಗಿನ್ ಆಗೋ ಪೋರ್ಟಲ್ ಇರುತ್ತೆ. ಇಲ್ಲಿ ಬಂದುಬಿಟ್ಟು ನಿಮ್ದು ID ಮತ್ತು ಪಾಸ್ವರ್ಡ್ನ ಹಾಕಬೇಕು. ನಿಮ್ಮ ID ಏನಿದೆ ಅದನ್ನು ಹಾಕಿ, ನಿಮ್ಮದು ಪಾಸ್ವರ್ಡ್ ಏನಿದೆ ಅದನ್ನು ಹಾಕಿಬಿಟ್ಟು ನೀವು ಲಾಗಿನ್ ಆಗಬೇಕು. ಅಕಸ್ಮಾತ್ ಏನಾದ್ರು ಪಾಸ್ವರ್ಡ್ ಮರೆತ್ರೆ ಫಾರ್ಗೆಟ್ ಕೊಟ್ಟು ಕೂಡ ಲಾಗಿನ್ ಆಗ್ಬೋದು. ಸೊ ಆ ರೀತಿ ನೀವು ಇದು ID ಮತ್ತು ಪಾಸ್ವರ್ಡ್ನ ಹಾಕಿ ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಆಗ್ಬೋದು. ಸೊ ಲಾಗಿನ್ ಆದ ತಕ್ಷಣ ನಿಮಗೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಇಲ್ಲಿ ಓಕೆ ಕೊಟ್ಕೊಳ್ಳಿ. ಇವಾಗ ನೀವು ಏನಂತ ಅಂದರೆ ಇಲ್ಲೆಲ್ಲ ಆಪ್ಷನ್, ತುಂಬ ಆಪ್ಷನ್ಸ್ ಕಾಣುತ್ತೆ ನಿಮಗೆ. ಇವಾಗ phone number, email ID change ಮಾಡೋದು ಅಥವಾ ಆಧಾರ್ ಕಾರ್ಡಲ್ಲಿ ಇದ್ದಂಥ ಹೆಸರೆಲ್ಲ ಅಪ್ಡೇಟ್ ಮಾಡಬೇಕಂತ ಇದ್ದರೆ ನೀವೇನಿಲ್ಲ, ತುಂಬ ಈಸಿ ಫ್ರೆಂಡ್ಸ್. ಇಲ್ಲಿ ಲಾಸ್ಟಿಗೆ ನೀವು ಇಲ್ಲೆಲ್ಲ ನೋಡ್ಬೋದು ಈ ರೀತಿ ಆಪ್ಷನು. ಲಾಸ್ಟ್ ಆಪ್ಷನ್ ಇಲ್ಲಿ ಪ್ರೊಫೈಲ್ ಅಂತ ಕಾಣಿಸ್ತಿದೆ ನೋಡಿ. ಸೊ ಈ ಪ್ರೊಫೈಲ್ ಆಪ್ಷನ್ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿ. ನೀವು ಪ್ರೊಫೈಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಎಲ್ಲ ಶೋ ಆಗುತ್ತೆ. ಇವಾಗ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ, ಪ್ರೊಫೈಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಚೇಂಜ್ ಪಾಸ್ವರ್ಡ್ ಅಂದರೆ ನೀವು ಪಾಸ್ವರ್ಡ್ನ ವಿತೌಟ್ OTPಯಲ್ಲಿ ಡೈರೆಕ್ಟಾಗಿ ಇಲ್ಲೇ ಚೇಂಜ್ ಮಾಡ್ಕೋಬೋದು.
ಆಮೇಲೆ ಫೋನ್ ನಂಬರ್ ಕೂಡ ಅಪ್ಡೇಟ್ ಮಾಡ್ಕೊಳ್ಬೋದು. ಅಕಸ್ಮಾತ್ ನಿಮ್ಮ ತಂದೆ ತಾಯಿ ಅಥವಾ ಯಾರ್ದಾರು ಫೋನ್ ನಂಬರ್ ಇದ್ದರೆ ಇಲ್ಲಿ ನಿಮ್ಮ ಫೋನ್ ನಂಬರ್ನ ಡೈರೆಕ್ಟ್ ವಿತೌಟ್ OTP upload ಮಾಡ್ಕೊಳ್ಬೋದು, ಚೇಂಜ್ ಮಾಡ್ಕೊಳ್ಬೋದು. ಆಮೇಲೆ ಜಿಮೇಲ್ ID ಕೂಡ ಚೇಂಜ್ ಮಾಡ್ಕೊಳ್ಳಿಕ್ಕೆ ಕೇಳುತ್ತೆ. ಸೊ ಇಲ್ಲಿ ಜಿಮೇಲ್ ID ಕೂಡ ಚೇಂಜ್ ಮಾಡ್ಬೋದು. ಮತ್ತು ಅಕಸ್ಮಾತ್ ಏನಾದ್ರು ಜೆಂಡರ್ ಕೂಡ ಬೈ ಮಿಸ್ಟೇಕ್ ಚೇಂಜ್ ಆಗಿದ್ರೆ ಅದನ್ನು ಕೂಡ ಚೇಂಜ್ ಮಾಡ್ಕೊಳ್ಳಿ. ಆಮೇಲೆ ಇದು ಆಧಾರ್ ಕಾರ್ಡಲ್ಲಿ ಹೆಸರು ಮಿಸ್ ಮ್ಯಾಚ್ ಆಗಿದ್ದರೆ ಅದನ್ನು ಕೂಡ ಅಪ್ಡೇಟ್ ಮಾಡ್ಕೊಳ್ಬೋದು. ಅಂದರೆ ಇವಾಗ ಹೊಸ ಆಧಾರ್ ಕಾರ್ಡಲ್ಲಿ ಹೆಂಗಿದೆ ಅದೇ ರೀತಿ ಇಲ್ಲಿ ಚೇಂಜ್ ಆಧಾರ್ ಅಂತ ಇದೆ ನೋಡಿ, ಅಲ್ಲಿ ಕೂಡ ನೀವು ಚೇಂಜ್ ಮಾಡ್ಕೊಳ್ಬೋದು. ಮತ್ತು ಎಷ್ಟೋ ಜನಕ್ಕೆ eKYC ಮಾಡೋದೆಲ್ಲ ಕೇಳ್ತಿದೆ. ಸೊ ಆ್ಯಡ್ ಪೇರೆಂಟ್ಸ್ ಡೀಟೇಲ್, ಆಮೇಲೆ eKYC ಅಂತ ಕೇಳ್ತಿದೆ. ಸೊ eKYC ಅಂತಂದರೆ ಎಷ್ಟೋ ಜನಕ್ಕೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದಿರುತ್ತೆ. ಇಲ್ಲಿ eKYC ಅಂದರೆ ಇದೇ ಈ ಆಪ್ಷನ್ಸ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ಆಧಾರ್ ಕಾರ್ಡ್ ಎಲ್ಲ ಇಲ್ಲಿ ಆಧಾರ್ ಕಾರ್ಡ್ ನಂಬರೆಲ್ಲ ಹಾಕಿ OTP ತೊಗೊಂಡು ಸಬ್ಮಿಟ್ ಕೊಟ್ಟ ತಕ್ಷಣ ನಿಮ್ಮದೊಂದು ಫೋಟೋ ಬರುತ್ತೆ. ಆಮೇಲೆ ಅದನ್ನು ಕ್ಲಿಕ್ ಮಾಡಿ ಮತ್ತು ಸಬ್ಮಿಟ್ ಮಾಡಿ, ಇದೇ ಆಗಿರುತ್ತೆ ಫ್ರೆಂಡ್ಸ್. eKYC ಕೂಡ ಇಷ್ಟೇ ಫ್ರೆಂಡ್ಸ್. ಏನು ಚೇಂಜಸ್ ಮಾಡೋದಿದ್ರೆ ಪ್ರೊಫೈಲಲ್ಲಿ ಹೋಗಿ ಚೇಂಜಸ್ ಮಾಡ್ಬೋದು. ಲಾಸ್ಟ್ ಆಪ್ಷನಲ್ಲಿ eKYC ಮಾಡೋದಿದ್ರೆ ಡೈರೆಕ್ಟ್ eKYC ಅಂತ ಕೇಳಿದೆ ಅಲ್ಲೇ ಹೋಗ್ಬೋದು. ಇಷ್ಟೇ ಫ್ರೆಂಡ್ಸ್. ಮತ್ತೇನಾದರೂ ನಿಮಗೆ ಅಕಸ್ಮಾತ್ ಏನಾದರೂ ಡೌಟ್ ಇದ್ದರೆ ಇದ್ರ ಬಗ್ಗೆ ಎಲ್ಲ ಕೇಳ್ಬೋದು. ಮತ್ತು ನೀವು ಎಲ್ಲ ಸ್ಟೇಟಸ್ ಗಿಟಸ್ ಎಲ್ಲ ಚೆಕ್ ಮಾಡ್ಬೋದು. ಇಯರ್ಲಿ ಸ್ಟೇಟಸ್ ಎಷ್ಟೆಷ್ಟು ಅಮೌಂಟ್ ಕ್ರೆಡಿಟ್ ಆಗಿದೆ, ಎಷ್ಟೆಷ್ಟಿಲ್ಲ ಅಂತ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ. ಎಲ್ಲ ಈ ರೀತಿ ಎಲ್ಲ ಚೆಕ್ ಮಾಡ್ಕೊಳ್ಬೋದು. ಇಯರ್ ವೈಸ್ ಸ್ಟೇಟಸ್ ಅಂತ ಇರುತ್ತೆ ನೋಡಿ, ಸ್ಟೂಡೆಂಟ್ ಸ್ಟೇಟಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಯಾವ್ಯಾವ ಇಯರಲ್ಲಿ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಅಂತ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಅಕಸ್ಮಾತ್ ಇವಾಗ ಹಾಕಿದ್ದು ಯಾವ ಪ್ರೋಸೆಸ್ಸಲ್ಲಿದೆ ಅಂತಲೂ ಕೂಡ ಇದೇ ರೀತಿ ನೀವು ಹೋಗಿ ಚೆಕ್ ಮಾಡ್ಬೋದು ಫ್ರೆಂಡ್ಸ್. ಇದೇ ಇಷ್ಟೇ, ತುಂಬ ಸಿಂಪಲ್ ಆಗಿದ್ರೆ. ಮತ್ತೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.